ರಿಕ್ವೆಸ್ಟ್ ಮಾಡ್ಕೊಂಡ್ವಿ.
ಸರ್, ಇದು
ಬಟ್ ಏನು ಅಂದ್ರೆ ಜ್ಯೋತಿ ಕುಮಾರ್ ಇವ್ರಿಗೆ ಫೋನ್ ಮಾಡಿದ್ರು ಕೊಡಕ್ಕಾಗಲ್ಲ ಅಂದ್ರಂತೆ.
ಅಲ್ಲಿ ಎಷ್ಟಿದೆ ಗೊತ್ತಾ?
ಕಾಲ್ ಪ್ರೂಫ್ ಇಲ್ಲಿ.
ಅಂದ್ರೆ ಹಿಂದಿ ಸಿನಿಮಾಗೆ ಎಷ್ಟಿದೆ ಗೊತ್ತಾ? ಏಳು ಶೋ ಕೊಟ್ಟವ್ರೆ. ಎರಡನೇ ವಾರ ಕಂಟಿನ್ಯೂ ಮಾಡಲ್ಲ.
ಆಗಿದೆ ಸರ್, ಅದಕ್ಕೂ ಕೊಟ್ಟಿದ್ದಾರೆ.
ಹೇಳಿ ಸರ್, ಸಿಂಗಲ್ ಸ್ಕ್ರೀನ್
ರಿಕ್ವೆಸ್ಟ್ ಮಾಡ್ತೀನಿ.
ನಾ ಬರ್ತೀನಿ ಬರ, ನಂದೇನು ಕೆಲಸ ಇಲ್ಲ ಆ ಕಡೆ. ನೀವು ಬರ ವಿಜುವಲ್.
ಅಲ್ಲೆಲ್ಲ ಸ್ಟಾಫೇ ಕೇಳ್ತಿದ್ದಾರೆ.
ಸರ್, ಈಗ
ಜಗಣ ನೀನ್ ಈಚೆ ಬಾ ಸಾಕು.
ಯಾವ್ದ್ಯಾವ್ದು ಬೇಕಂತ ಹೇಳಿದಾಗ ನಾನು
ಬಾಪ, ಬರ್ರಿ.
ಏ ತಳ್ಬಿಟ್ರಪ್ಪ, ತಳ್ಬಿಟ್ಕಂಡ್ರ.
ಅಲ್ಲ, ಇಲ್ಲಿ ಸಿನಿಮಾ ಓಡಲ್ಲ ಓಡಲ್ಲ ಅಂತ. ಆಯ್ತಾ? ಕನ್ನಡ ಸಿನಿಮಾಗಳು ಓಡಲ್ಲ.
ಮೊಬೈಲಿಂದ ತಗೊಮ್ಮ.
ಈಗ ಜನ ಬರ್ತಿಲ್ವಾ? ಸಿನಿಮಾ ಜನ ಬಂದ್ ನೋಡಕ್ ಬಂದ್ರೆ ನೀವು ಶೋನೇ ಕೊಟ್ಟಿಲ್ಲ ಅಂದ್ರೆ ಹೆಂಗ್ ನೋಡ್ತಾರೆ ಜನ? ಎಷ್ಟ್ ಜನ ವಾಪಸ್
ತಳ್ಬೇಡ್ರ.
ಆಮೇಲೆ ರೆಸ್ಪಾಂಡ್ ಮಾಡ್ಲಿ ಸರ್. ಕನ್ನಡ ಸಿನಿಮಾ ಸರ್, ಕಷ್ಟ ಬಿದ್ದು ಮಾಡಿರೋದು. ನಿಮ್ಗೆ ಗೊತ್ತಿರುತ್ತೆ ರೆಸ್ಪಾನ್ಸ್ ಏನ್ ಬರ್ತಿದೆ ಅಂತ. ಎಷ್ಟು ಥಿಯೇಟರ್ಗಳು ಎಲ್ಲ ಬರ್ತಿದ್ದಾರೆ, ಎಷ್ಟೊಂದ್ ಜನ ಜೊತೆಗೆ ಬರ್ತಿದ್ದಾರೆ. ಥಿಯೇಟರ್ ಮುಚ್ಚಿರೋ ಥಿಯೇಟರ್ ಓಪನ್ ಮಾಡಿದ್ದಾರೆ ಈ ಸಿನಿಮಾಯಿಂದ.
ಈ ಸಿನಿಮಾಯಿಂದ ಒಂದು ಮೂವತ್ತು ಸಿನಿಮಾ ಥಿಯೇಟರ್ ಓಪನ್ ಆಗಿದೆ ಅಣ್ಣ.
ಇಲ್ಲ ಸರ್, ತುಂಬಾ ಕಡೆ ಕರ್ನಾಟಕ ಎಲ್ಲೆಲ್ಲಿ ಮೂಲೆ ಮೂಲೆಯಿಂದ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ ಸರ್.
ಡಿಸ್ಟ್ರಿಬ್ಯೂಟರ್ಗೆ ಕರೆಕ್ಟಾಗಿ ರೆಸ್ಪಾಂಡೇ ಮಾಡ್ತಾ ಇಲ್ಲ ಅವ್ರು. ಯಾರು ಜ್ಯೋತಿ ಕುಮಾರ್ ಇದಾರಲ್ಲ, ಅವರು ಡಿಸ್ಟ್ರಿಬ್ಯೂಟರ್ ಫೋನ್ ಮಾಡಿದ್ರೆ ಅವ್ರು ಬ್ಲಾಕ್ ಮಾಡ್ತಾರೆ.
ಎಲ್ಲರೂ ಮಾಡಿದ್ದಾರೆ ಸರ್, ಎಲ್ಲರೂ ಮಾಡಿದ್ದಾರೆ ಸರ್. ನಾನು, ಇವರು, ಮೇಡಮ್ ಎಲ್ಲರೂ ಮಾಡಿದ್ದಾರೆ.
ನನಗೆ ರೆಸ್ಪಾಂಡ್ ಮಾಡಿದ್ರು, ನನಗೆ ರೆಸ್ಪಾಂಡ್ ಮಾಡಿದ್ರು, ಮೇಡಮ್ಗೂ ರೆಸ್ಪಾಂಡ್ ಮಾಡಿದ್ರು, ವೈಫ್ಗೂ ರೆಸ್ಪಾಂಡ್ ಮಾಡಿದ್ರು.
ಆ ತುಂಬಾ ಕಾಲ್ಗಳು ಮಾಡಿದ್ಮೇಲೆ ಸರ್.
ಮೇನ್ ಅಂದ್ರೆ ಇಪ್ಪತ್ತು ಕಾಲ್ ಮಾಡಿದ್ರೆ ಒಂದ್ ಕಾಲ್ ಮಾಡಿ ಆಯ್ತು. ನಾನು ಕೇಳ್ಕೊಂಡಿದ್ದಕ್ಕೆ ಒಂದ್ ಶೋ ಮಾಡ್ಕೊಟ್ರೆ ಇಲ್ಲ ಅಂತ G T L prime prime ಕೊಟ್ಟು. ಬಟ್ ನಾವು ಕೇಳ್ತಿರೋದೇನು ಅಂದ್ರೆ, ಕನ್ನಡ ಹಿಂದಿ ಸಿನಿಮಾಗ ನೀವು ಏಳು ಏಳು ಶೋ, ಎಂಟೆಂಟು ಶೋ, ಆಮೇಲೆ ನಮ್ಮ ಹತ್ರ ಹೇಳೋದು ಹೇಳೋದೇನು ಅವರು, ನಾನು ಸೆಕೆಂಡ್ ವೀಕ್ ಕಂಟಿನ್ಯೂ ಮಾಡಲ್ಲ ಯಾವ್ದನ್ನು, ಒಂದೇ ಶೋ ಕೊಡೋದು ನಾನು, ಚೆನ್ನಾಗಿದ್ರೆ ಮಾತ್ರ ಒಂದ್ ಶೋ ಕೊಡ್ತೀನಿ, ನಿಮ್ ಸಿನಿಮಾ ಚೆನ್ನಾಗಿದೆ ಕೊಟ್ಟಿದ್ದೀನಿ ಅಂತಿದ್ದಾರೆ. ಇಲ್ಲಿ ಹಿಂದಿಗೆ ಏನ್ ಮಾಡಿದ್ದಾರೆ, ಏಳು ಶೋ ಕೊಟ್ಟವ್ರೆ, ನಾಲ್ಕು ಶೋ ಕೊಟ್ಟವ್ರೆ ಕಂಟಿನ್ಯೂಸ್ ಆಗಿ ಎಲ್ಲ ಪ್ರೈಮ್ ಟೈಮ್ ಅಲ್ಲಿ ಅವರು ಕೊಟ್ಬಿಟ್ಟು ನಮಗೆ ಮಾರ್ನಿಂಗ್ ಶೋ ಕೊಡೋದು, ನಾಲ್ಕು ಗಂಟೆಗೆ ಶೋ ಕೊಡೋದು, ಮಾಲ್ಗೆ ನಾಲ್ಕು ಗಂಟೆಗೆ. ನಾವು ಪ್ರೈಮ್ ಟೈಮ್ ಕೇಳ್ತಿದ್ವಿ, ಕನ್ನಡ ಸಿನಿಮಾ ಪ್ರೈಮ್ ಟೈಮ್ ಕೊಡೋದು.
ಬೇರೆ ಥಿಯೇಟರ್ ಆಮೇಲೆ ಮಾತಾಡೋಣ. ಪಿ we are ಒಂದು ತಗೊಳ್ಳಿ.
ಸಿಂಗಲ್ ಸ್ಕ್ರೀನ್ ಯಾವ್ದು ಇಲ್ಲ, ಬರೀ
ಸಿಂಗಲ್ ಸ್ಕ್ರೀನ್ ಪ್ರಾಬ್ಲಮ್ ಇಲ್ಲ.
ಯಾವ್ದಾದ್ರು ಇದ್ರೆ ಹೇಳಿ, ನಾವು ಅದು ಮಾತಾಡ್ತೀವಿ.
ಅಣ್ಣ, I N H P V R.
Only P V R ಮಾತಾಡೋಣ.
I N H P V R ಇದು.
ಅದೇ ಅಧ್ಯಕ್ಷರೇ, ಇದು ಪ್ರತಿ ಪಿಕ್ಚರ್ಗೂ ಆಗ್ತಾ ಇದೆ, ಬರೀ ಒಂದು ಪಿಕ್ಚರ್.
ಇದು ನಾವು ಮೊ- ನಾವು ಮೊದಲಲ್ಲ, ನಾವು ಕೊನೆ ಅಲ್ಲ ಅಣ್ಣ.
ಸರ್, ಎಲ್ಲ ಪಿಕ್ಚರ್ ಇನ್ವಾಲ್ವ್ ಆಗಲ್ಲ.
ಫಸ್ಟ್ ಕನ್ನಡದವ್ರು ಇರ್ಬೇಕಣ್ಣ ಅಲ್ಲಿ.
ಮಾತಾಡಿ ಸೀರಿಯಸ್ ಆಗಿ ಸ್ವಲ್ಪ.
ಅಣ್ಣ, ಫೋನ್ ತೆಗೆದು ಏನಾದ್ರು ಮಾತಾಡ್ಬೋದು ಅಣ್ಣ. ಹತ್ತು ಫೋನ್ ಮಾಡಿದ್ರೆ ಒಂದು ಫೋನ್ ತೆಗಿಲ್ಲ ಅಣ್ಣ ಅವನು. ಆ ಪ್ರಸನ್ನ ಹಂಗೆ ಮಾಡ್ತಾನೆ.
ಸಿನಿಮಾ ಸಿನಿಮಾ ಚೆನ್ನಾಗಿಲ್ಲ, ಓಕೆ ಆಯ್ತು, ನಮ್ ಸಿನಿಮಾ ನಾವು ಚೆನ್ನಾಗಿ ಮಾಡಿಲ್ಲ ಗುರು, ನಮ್ದು ಕರೆಕ್ಟ್ ಆಗಿಲ್ಲ, ಇದು ರಿಪೋರ್ಟ್ ಬರ್ತಿಲ್ಲ, ಕಲೆಕ್ಷನ್ ಬರ್ತಿಲ್ಲ ಅಂದ್ರೆ ನಾವೇ ಸರಿ ಆಯ್ತು ಸರ್, ನಮ್ ನಮ್ ಕಡೆನೇ ತಪ್ಪಿದೆ.
ಶಿಷ್ಯ ಒಬ್ಬ ಇದ್ದಾನೆ.
ಚೆನ್ನಾಗಿ ಓಡ್ತಿದೆ ಇವತ್ತಿಗೆ. ನೀವು ಗೂಗಲ್ ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಏನ್ ಕಲೆಕ್ಷನ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಅದರಲ್ಲಿ ಏನೋ ಒಂದು ಒಂದ್ ಇಪ್ಪತ್ತ್ ಮೂವತ್ತು ಲಕ್ಷ ಕಮ್ಮಿನೇ ಇಟ್ಕೊಳ್ಳಿ. ಇವತ್ತು ಬರಲ್ಲ ಬರಲ್ಲ ಜನ ಬರಲ್ಲ ಅಂದಾಗ ಇಷ್ಟು ಒಳ್ಳೆ ರಿಪೋರ್ಟ್, ಒಳ್ಳೆ ಕಲೆಕ್ಷನ್ ಎಲ್ಲ ಇದ್ದು ನೀವು ತೆಗೆದು ಹಿಂದಿ ಕೊಡೋ ನೀವು ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ ಕನ್ನಡಕ್ಕೆ ಕೊಡ್ತಿಲ್ಲ? ನಾವು ನಾವು ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನಾವು ಆ, ಆಯ್ತು ಬಿಡಿ ಸರ್, ನಮ್ದೇ ತಪ್ಪಿದೆ, ಎತ್ ಬಿಡೋಣ, ಪರವಾಗಿಲ್ಲ ಅಂತಿದ್ವಿ. ನಡೀತಿದೆ, ನಡೀತಿರೋ ಸಿನಿಮಾನ ನೀವು ಪ್ರೈಮ್ ಟೈಮ್ ಎಲ್ಲ ಬೇರೆ ಯಾವಾಗ ನೋಡಿದ್ರು ಹಿಂದಿ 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 ಅಂತ ಕೊಡ್ತಾರೆ. ಅಣ್ಣ, ನಾನು ಹೋಗಿದ್ದೀನಿ ಅಣ್ಣ, ಎವ್ರಿ ಟೈಮ್ ನಮಗೆ ಜಿ ಟಿ ಮಾಲ್ ಇಂದ ಕಲೆಕ್ಷನ್ ಏನ್ ಬರ್ತಿದೆ ಎಲ್ಲಾನು ಗೊತ್ತಾಗ್ತಿದೆ. ಪಕ್ಕದ ಥಿಯೇಟರ್ ಪಕ್ಕದ ಸ್ಕ್ರೀನ್ ಎಲ್ಲ ಕೊಟ್ಟವ್ರೆ. ಅಲ್ಲಿ ಮೂರ್ ಜನ ನಾಲ್ಕು ಜನ ಅವ್ರೆ. ಅಲ್ಲಿ ಏನ್ ಏನ್ ಹೇಳ್ತಾರೆ, ಐದ್ ಜನ ಕಮ್ಮಿ ಇದ್ರೆ ನಾನು ಶೋ ಕೊಡಲ್ಲ ಅಂತಾರೆ. ನಮ್ದು every time sixty percent seventy percent ಇರೋದು. ಅಲ್ಲಿ ಹುಡುಗರು, ನಾನು ನಿನ್ನೆ ಮೈಸೂರು ಸಡನ್ ಆಗಿ ವಿಸಿಟ್ ಮಾಡಿದ್ದು, ನಾವು ಬೇರೆ ಥಿಯೇಟರ್ಗೆ ಹೋಗ್ಬೇಕಾಗಿತ್ತು, ಚೆನ್ನಾಗಿದೆ ಅಂತ ವಿಸಿಟ್ ಮಾಡಿ ಅಂದ್ರು. ಆಯ್ತು ಅಂತ ಚೆನ್ನಾಗಿದೆ ಸರಿ ಹೋಗೋಣ ಅಂದ್ರೆ, ಅಣ್ಣ ನೀವು ಒಂದಿಷ್ಟು ವಿಡಿಯೋಸ್ ಇದೆ ತಗೊಂಡಿದ್ದೀವಿ, ನೂರು ಸೀಟಲ್ಲಿ ತೊಂಬತ್ತು ಸೀಟ್ ಇದೆ. ತೊಂಬತ್ತು ಸೀಟಲ್ಲಿ ಮ್ಯಾಕ್ಸಿಮಮ್ ಲೇಡೀಸ್ ಹೋಗಿದ ತಕ್ಷಣ ಚಪ್ಪಾಳೆ ತಟ್ಟಿ ಇಂಥ ಸಿನಿಮಾ ಮಾಡಿ ಅಂತಾರೆ. ಅಲ್ಲಿ ಹುಡುಗರು ಕೇಳ್ತಿದ್ದಾರೆ, ಎರಡು ಶೋ ಇತ್ತಲ್ಲ ಯಾಕೆ ತೆಗೆದ್ಬಿಟ್ರು ಒಂದ್ ಶೋ ಅಂತ ಕೇಳ್ತಾರೆ. ನಮ್ಗೆ ಅಲ್ಲೂರ್ಗೂ ಗೊತ್ತಿಲ್ಲ.
ಹಲೋ, ಹಾಂ ಕೊಡು. ಹಲೋ.
Garuda mall Mysuru.
Ninety ninety percent full ಆಗಿದೆ.
ಮಾದೇವ್ ಮಾದೇವ್ ಫಿಲಮ್ ಯಾಕೆ ತೆಗೆದ್ರಿ? ಫಿಲ್ಮು ಯಾಕೆ ತೆಗ್ದಿದ್ದೀರಾ ಅಂದೆ. ಗೋವರ್ಧನ್ ಹಾಕಿದಾರೆ ತಾನೆ?
ಗೋವರ್ಧನ್ ಇಲ್ಲ ಅಣ್ಣ, ನಮ್ಗೆ ಹೇಳ್ದೇನೆ ಸಿನಿಮಾ ಶೂಟಿಂಗ್ ಕೊಟ್ಟಿದ್ದಾರೆ ಅಣ್ಣ. ನಮ್ಗೆ ಹೇಳಿ ನಮ್ಗೆ ಹೇಳಿಲ್ಲ ವಿಷಯನ. ನಿನ್ನೆ ಇಲ್ಲ, ಇವತ್ತು ಇಲ್ಲ ಅಣ್ಣ.
ಹೌದಾ ಸರ್? ಇದು ಗರುಡ ಮಾಲ್ ನಿನ್ನೆ ಹೌಸ್ಫುಲ್ ಆಗಿರೋದು. Orion Orion mall, sorry Orion mall, Orion mall. ಇಲ್ಲಿ ನೋಡಿ, ನಿಮ್ಗೂ ಕಳಿಸ್ತೀವಿ ಇದನ್ನ.
ಅವ್ರಿಗೆ ಗೊತ್ತಲ್ಲ, ಕುಮಾರ್ ಅವ್ರಿಗೆ ಆ ಥರ ಮಾಡಲ್ವಲ್ಲ ಅವರು.
ಇಲ್ಲಿ ನೋಡ್ಕೊಳ್ಳಿ, ಮಾದೇವ
ಕುಮಾರ್ ಅವರು ಆ ಥರ ಮಾಡಲ್ವಲ್ಲ.
ಹಿಂಗಿರ್ಬೇಕಾದ್ರೆ ಇಷ್ಟು ಫುಲ್ ಆಗಿರ್ಬೇಕಾದ್ರೆ
ಸರ್ ಮೊದಲೇ ಮೊದಲೇ ಪೇಜ್ ತೋರಿಸಿ ಸರ್ ಅದು.
ಅಪ್ಪ, ತೋರ್ಸಿ.
ಓ, ನೀವು ಅ- ಅಲ್ಲಿ ಮಾಡ್ತಾ ಇರೋದಾ?
ಇವತ್ತು ಬುಕಿಂಗ್ ಆಗ್ತಾ ಇದೆ ಸರ್, ಅಡ್ವಾನ್ಸ್.
ನಮ್ಗೆ ಎಷ್ಟು ಬೇಜಾರಾಗ್ತಿದೆ ಅಂದ್ರೆ, ನಿನ್ನೆ ಹೋಗಿದ್ದಾರೆ
ಹಾಂ ಸರ್.
ಹಾ.
ಅವ್ರೊಬ್ರು ನೋಡ್ಕೊಂಡ್ ಬಂದು ಫ್ಯಾಮಿಲಿನ ಕಳ್ಸೋಣ ಅಂತ ಬುಕ್ ಮಾಡಕ್ ಹೋದ್ರೆ
ಸರಿ, ಸರಿ, ಸರಿ. ಆಯ್ತು, ಆಯ್ತು, ಆಯ್ತು.
ಶೋ ಆಲ್ರೆಡಿ ಹತ್ತು ಹದಿನೈದು ಟಿಕೆಟ್ ಆಲ್ರೆಡಿ ಬುಕ್ ಆಗ್ತಿದೆ ಅಂತ ನಿನ್ನೆಯಿಂದಾನೆ.
ಮಾಡ್ತೀವಿ.
ನಾವು ಏನ್ ವೇಟ್ ಮಾಡ್ತಿದ್ವಿ ಅಂದ್ರೆ, ಸ್ಯಾಟರ್ಡೆ ಸಂಡೇ ಎರಡು ದಿನ ನಮ್ಗೆ ಚೆನ್ನಾಗ್ ಆಗುತ್ತೆ ಅಂತ ವೇಟ್ ಮಾಡಿದ್ವಿ.
ಸರಿ, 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 ಆಯ್ತು.
ಕರೆಕ್ಟ್ ಆಗಿ ಸ್ಯಾಟರ್ಡೆ ಸಂಡೇನೆ ತೆಗಿಬೇಕು ಅಂದ್ರೆ ಹೆಂಗೆ?
ಹಾ. ಈಗ ಈಗ ಹಲೋ, ನಮ್ಗೆ ಗೊತ್ತಿಲ್ವಾ ನಿಂತಿದೆ ಅದೇ ಹೋಗ್
ಕೇಳ್ತಿದ್ದೀನಿ ಅಂದ್ರೆ, ಹಿಂದಿ ಕೊಡೋ ಒಂದು ಪ್ರಾಮುಖ್ಯತೆ ಯಾಕೆ ನಮ್ ಕನ್ನಡ ಕೊಡ್ತಿಲ್ಲ?
ಸರ್, ಇದೆಲ್ಲ ಸರ್ ನಮ್ಗೆ ಶೋ ಟೈಮ್ ಯಾವ್ದಿದೆ ಈಗ, ಯಾವ್ದು ಇದೆ ನಿಮ್ಗೆ ಬೇಕಾಗಿರೋ ಶೋ ಟೈಮ್?
ಅಲ್ಲ, ಅವ್ರಿಗೆ ಗೊತ್ತು. ಈಗ ನಾವೇನೋ ಸುಳ್ಳು ಹೇಳ್ಬೋದು. ನಿಮ್ಗೆ ನೀವು ನಿಮ್ಮಲ್ಲೇ ಎಷ್ಟು ಜನ ಬಂದು ನೋಡಿಲ್ಲ ನಮ್ ಜೊತೆಲಿ ಬಂದು.
ನಾಲ್ಕೂವರೆ ಏಳುವರೆ ಮಾಡೋದು ಜಿ ಟಿ ಜಿ ಟಿ ಮೇಲೆ ನಾಲ್ಕೂವರೆ ಏಳುವರೆ, ನಾಲ್ಕೂವರೆ ಏಳುವರೆ, ಎಲ್ಲ ಮಾಲು ನಾಲ್ಕೂವರೆ ಏಳುವರೆ ಹೋಗ್ಬೇಕು.
ಕೆಲವೊಂದ್ ಕಡೆ
ಅಲ್ಲ, ಈಗ ಯಾವ್ದಾದ್ರು ಇದೆ ಅದನ್ನು ಬನ್ನಿ.
ನಾಲ್ಕೂವರೆ ಏಳುವರೆ ಮಾಡಿ.
ಎಲ್ಲದೂ
ನಾವು ಏನಣ್ಣ, ನಾವು ರಿಕ್ವೆಸ್ಟ್ ಮಾಡಿ ಕೇಳ್ತೀವಿ.
ಪ್ರೈಮ್ ಟೈಮ್ ಕರೆಕ್ಟ್ ಆಗಿದೆ.
ನಾವೇನು ಇದ್ದಿಲ್ಲ, ದಯವಿಟ್ಟು ನಮಗೆ ಕೊಡಿ ಅಂತಾನೆ ಕೇಳ್ತಿದ್ವಿ. ನಿನ್ನೂ ನಾನು ಮಾತಾಡಿದ್ದೆ.
ಆಯ್ತಣ್ಣ, ಟೈಮಿಗೆ ಸ್ವಲ್ಪ
ಸರ್, ಎಲ್ಲ ಇರೋದು ಇವಾಗ ಬರೀ ಒಂದ್- ಒಂದೊಂದು ಶೋ ಕೊಟ್ಟವ್ರು ಅಷ್ಟೇ ಸರ್.
ಒಂದು ವರ್ಷನೂ ಬರ್ತಾರೆ ಸಿನಿಮಾ ಚೆನ್ನಾಗಿದೆ, ಯಾಕೆ ಬರಲ್ಲ?
ಅಣ್ಣ, ಶನಿವಾರ ಇವತ್ತು ಸ್ಯಾಟರ್ಡೆ ಸ್ವಲ್ಪ
ಸ್ಯಾಟರ್ಡೆ ಅಣ್ಣ, ನಮ್ಮ ನನ್ನ ಸ್ನೇಹಿತರು ಎಷ್ಟೊಂದ್ ಜನ ಮಧ್ಯಾಹ್ನದ ಮೇಲೆ ಹಾಫ್ ಡೇ ಆಗುತ್ತೆ ಇವತ್ತು. ಸೆಕೆಂಡ್ ಸ್ಯಾಟರ್ಡೆ ಆದ್ರೂ ಕೆಲಸಗಳು ಮುಗಿಸ್ಕೊಂಡು ನಾಲ್ಕು ಗಂಟೆಗೆ ಒಂದ್ ಶೋ ಕೊಟ್ಟಿದ್ದಾರೆ. ನಾವು ಕೇಳ್ತಿರೋದೇನು, ಹಿಂದಿಗೆ ನೀವು ಕೊಟ್ಟಿದ್ದೀರಾ, ಏಳು ಶೋ ಕೊಟ್ಟಿದ್ದೀರಾ, ನಾಲ್ಕು ಶೋ ಕೊಟ್ಟಿದ್ದೀರಾ, ಕನ್ನಡಕ್ಕೆ ಯಾಕೆ ಒಂದೇ ಶೋ ನಾನು ಕೊಡ್ದು ಕೊಡೋದು, ಸೆಕೆಂಡ್ ವೀಕ್ ನಾನು ಕೊಡೋದೇ ಇಲ್ಲ ಅಂತ ಹೆಂಗಂತ ಹೆಂಗ್ ಹೇಳ್ತೀರಾ?
ಅದು ಕಲೆಕ್ಷನ್ ಚೆನ್ನಾಗಿದೆ.
ಲಕ್ಷದ ಅರವತ್ತು ಸಾವಿರ ರೂಪಾಯಿ, ಲಕ್ಷದ ಇಷ್ಟು ಇಷ್ಟು ಎರಡೆರಡು ಶೋ ಕೊಟ್ಟಿರೋದಕ್ಕೆ ನಮ್ಗೆ ಅಷ್ಟ ಆಗಿದೆ. ಅಣ್ಣ ಸುಮ್ಮನೆ ಅಲ್ಲ ಅಣ್ಣ, ಇಪ್ಪತ್ತ್ ಮೂರು ವರ್ಷ ಅಣ್ಣ ಕಷ್ಟ ಬಿದ್ದಿರೋದು ನಾನು. ಇವತ್ತೇನೋ ಒಂದು ಒಳ್ಳೆ ಒಂದು ರೆಸ್ಪಾನ್ಸ್ ಬಂದಿದೆ, ಇವತ್ತು ಸಿನಿಮಾ ಹಿಟ್ ಆಗಿದೆ, ಎಲ್ಲ ಆಗಿದೆ. ಈ ಟೈಮಲ್ಲಿ ನನ್ಗೆ ಹಿಂಗ್ ಮಾಡಿದ್ರೆ
ನಿಲ್ಸ್ಕೋಬೇಕು ಸಿನಿಮಾ.
ಕನ್ನಡ ಸಿನಿಮಾ ಇಲ್ಲ, ಓಡಲ್ಲ ಓಡಲ್ಲ, ಓಕೆ, ಜನ ಬರ್ತಿಲ್ಲ ಅಂತ. ಬರ್ತಿರೋ ಜನ ಬ- ಬರ್ತಿದ್ದಾರೆ, ಅದನ್ನ ನೀವು ಶೋ ಕೊಟ್ರೆ ತಾನೇ ಬರೋದು. ಸಿನಿಮಾ ಥಿಯೇಟರ್ ಇಲ್ಲ ಅಂದ್ರೆ
ಅಣ್ಣ, ಆಮೇಲೆ ನಿಮ್ಮ ಥಿಯೇಟರ್ ಕೂಡ ವೈಷ್ಣವಿ ಬಹಳ ಚೆನ್ನಾಗಿದೆ ಅಣ್ಣ ಕಲೆಕ್ಷನ್.
ಹಾ, ವೈಷ್ಣವ ಇಲ್ಲ, ಇವರು ಹೇಳ್ತಿದ್ರು ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ, ಚೆನ್ನಾಗಿದೆ.
ಏ, ಹೋಗೋ ಏನು ಮಾಡ್ಕೊಡು ಜೊತೆಗೆ.
ಜ್ಯೋತಿ ಕುಮಾರ್ ಹಾಕ್ಬಿಟ್ಟು ಲೈನ್
ಲೈಟ್ ಆನ್ ಮಾಡಿದ್ದೀರಾ ಯಾರಾದರೂ?
ನಾನೇ ಲೈಟ್ ಮಾಡಿ ಮಾಡಿದ್ದೀನಿ.
ಮತ್ತೆ ಯಾರು ಮಾಡಿ ಮಾಡ್ರಪ್ಪ.
ಎಲ್ಲ ಈ ಪ್ರೈಮ್ ಟೈಮ್ ನಮ್ಗೆ ಶೋಸ್ ಮಾಡಬೇಕು ಅಂತ.
ಈಗ ಯಾವ್ದು
ಎಲ್ಲ
ಎಲ್ಲಾ ಕಡೆ ಈ ಟೈಮ್ ಎಲ್ಲೂ ಇಲ್ಲ, ಎಲ್ಲಾ ಕಡೆ ಬೆಳಿಗ್ಗೆ ಹತ್ತು ಗಂಟೆ.
ಅಣ್ಣ, ಎಲ್ಲ ಎಷ್ಟು ಮಾಲ್ ಇದೆಯೋ ಅಷ್ಟು ಮಾಲ್ ಅಲ್ಲಿ ಒಂದೇ ಶೋ ಕೊಟ್ಟಿರೋದು.
ಅದೆಲ್ಲ
ಅದು ನಮಗ್ ಪ್ರೈಮೇ ಇಲ್ಲ, ಜಿ ಟಿ ಎಲ್ ಒಂದೇ ಪ್ರೈಮ್ ಟೈಮ್ ಕೊಟ್ಟಿರೋದು.
ನಡೀತಿರೋ ಟೈಮ್ ಹಾಕಿದ್ರೆ ಚೆನ್ನಾಗಿರುತ್ತೆ ಬಿಡಿ.
ನನ್ನ ಪರ್ಸನಲ್ ನಾಲ್ಕು
ಸರ್, ನಾನು ಎಕ್ಸಿಬ್ಯೂಟರ್ ಆಗಿದ್ದೀನಿ ಇಲ್ಲಿ. ಸಿನಿಮಾ ಹೋಗ್ತಿರೋದು ನಿಮ್ಗೆ ಯಾವತ್ತೂ ಇಲ್ಲಿವರೆಗೂ ನಾವು ಪೋಸ್ಟ್ ಮಾಡಿಲ್ಲ, ಅರ್ಥ ಮಾಡ್ಕೊಳ್ಳಿ. ನಾವು ಇಲ್ಲಿ ಕೂತ್ಕೊಂಡು ಎಷ್ಟು ಜನ ಎಷ್ಟು ಜನ ನಿಮಗೆ ಇದು ಕೊಟ್ಟಿದ್ವಿ, ಒಂದು ಪಿಕ್ಚರ್ ಎರಡು ಪಿಕ್ಚರ್ ಮಾಡಿರ್ತೀವಿ. ಯಾವ್ದಾರು ಸಿನಿಮಾ ಬಗ್ಗೆ ನಾವು ಮಾತಾಡ್ತೀವಿ ನಿಮ್ಮ ಹತ್ರ? ನಿಮ್ಮ ಬಿಸ್ನೆಸ್ ನೀವು ಸರ್ ಸರ್ ನಿಮ್ಮ ಬಿಸ್ನೆಸ್ಸು ನೀವು ಮಾಡ್ಕೊಂಡು ಹೋಗಿ ಅಂತಾನೆ ನಾವು ಸುಮ್ಮನೆ ಇರ್ತೀವಿ. ಕನ್ನಡ ಪರ ಸಂಘಟನೆಗೆಲ್ಲ ಓದು ಕನ್ನಡದವ್ರು ಬಂದು ಇಲ್ಲಿ ಗಲಾಟೆ ಮಾಡಿದಾಗ ನಾವು ಇಷ್ಟು ಮಾಡ್ತಾ ಇದ್ದೀರ. ಹ್ಞೂ ಸರ್, ಚೆನ್ನಾಗಿದೆಯಲ್ಲ. ಈಗ ಬೇರೆ ಕಂಪೇರ್ ಮಾಡಿದಾಗ ನಾವು ಬ ನಾವು ಬಾಗಿಲು ಹಾಕ್ಕೊಳ್ತಾ ಇದ್ವಿ, ವಾಂಟೆಡ್ ಅಪ್ ಆಡಿಯನ್ಸ್ ಅಂತ ಬೋರ್ಡ್ ಹಾಕ್ತಾ ಇದ್ವಿ. ಅಂಥ ಟೈಮಲ್ಲಿ ಏನೋ ಒಂದು ರೇಂಜಿಗೆ ಇರಬೇಕಾದ್ರೆ ನೀವು ಅದನ್ನು ಇದು ಮಾಡೋದು ಸರಿಯಲ್ಲ. ನೀವು ನಾವೇನು ನಮಗೆ ನಾನು ಹೇಳೋದು ಒಂದೇ ಸುದ್ದಿ, ಈಗ ಒಂದೊಂದು ಸೋಕ್ ಕೇಳ್ತಾ ಇದ್ರೆ ಎಕ್ಸ್ಟ್ರಾ ಮಾಡಿಕೊಡಿ. ನಿಮ್ಗೆ ಯಾವ ಯಾವ್ದು ಇದೆಯಮ್ಮ ಚೆನ್ನಾಗಿರೋದು? ಈಗ ಚೆನ್ನಾಗಿ ಯಾವ್ದು ಹೋಗ್ತಾ ಇದೆಯಾ ಇಲ್ಲಿ ಅದಕ್ಕಂತ. ಸರ್, ನಮಗೂ ಗೊತ್ತಿದೆ ಸರ್, ಲಾಸ್ ಆಗ್ತಾ ಇದ್ವಿ, ಬಾಗಿಲುಗಳು ಹಾಕ್ತಾ ಇದ್ವಿ. ಈಗ ಒಬ್ಬರು ಡೈರೆಕ್ಟರ್ಗಳು, ಆರ್ಟಿಸ್ಟ್ಗಳು ಎಲ್ಲ ಬಂದಿದ್ದಾರೆ.
ಸರ್, ಅವ್ರಿಗೆ ಹೇಳಿ, ಮೀಡಿಯಾ ಎಲ್ಲ ಇದೆ, ಲೌಡ್ ಸ್ಪೀಕರ್ ಆನ್ ಮಾಡಿ ಸರ್, ಎಲ್ಲ ರೆಕಾರ್ಡ್ ಆಗಲಿ.
ಅಲ್ಲ ರೀ, ಇಡೀ ಮೀಡಿಯಾ ಇಲ್ಲೇ ಇದೆ. ನಿಮ್ಗೆ ನಿಮ್ಗೆ ಬಯಲು ಮಾಡ್ಬೇಕಾ ನಾವು?
ಕೇಳಿಸ್ಲಿ ಅವ್ರೇನು ಮಾತಾಡ್ತಾರೆ.
ಹಾಕಿ ಸರ್.
ದಯವಿಟ್ಟು ಲೌಡ್ ಸ್ಪೀಕರ್ ಹಾಕಿ ಸರ್, ಗೊತ್ತಾಗಲಿ ಅವ್ರಿಗೂ.
ಸರ್, ಆಡಿಯನ್ಸ್ ಬರ್ತಾ ಇದಾರೆ ಅಂತಲೇ ಕೊಡಿ ಅಂತ ಅವ್ರು ಕೇಳ್ತಾ ಇರೋದು. ಬರ್ದೇ ಇದ್ರೆ ಅವರೇ ನಾವೇ ತೆಗಿದ್ವಿ. ಇರಿ ಇರಿ ಒಂದು ನಿಮಿಷ, ನಾಯಕ ನಟರು ಮಾತಾಡ್ತಾರೆ, ಡೈರೆಕ್ಟರ್ ಮಾತಾಡ್ತಾರೆ, ಅವ್ರಿಗೆ ಉತ್ತರ ಇಲ್ಲ. ನಾವೇನು ಇಲ್ಲಿ ನಿಮ್ಗೆ ಇದು ಮಾಡ್ತಾ ಇಲ್ಲ.
ಮಾತಾಡ್ತಾರೆ.
ನಾವೇನು ಮಧ್ಯದಲ್ಲಿ ಇದ್ಕೊಂಡು ಮಾಡಲೇಬೇಕ್ರಿ, ಕನ್ನಡ ಸಿನಿಮಾ ಮಾಡ್ರಿ ಅಂತ ಕೇಳ್ತಾ ಇದೀವಿ. ಹಾಗಲ್ಲ, ಈ ಇಷ್ಟು ದಿನ ಆಯ್ತು, ಎಷ್ಟು ಸಲ ಫೋನ್ ಮಾಡಿದ್ವಿ ರೀ ನಿಮಗೆ ನಾವು? ನಮ್ಮ ಕಡೆಯಿಂದ ಎಷ್ಟು ಸಲ, ಎಷ್ಟು ಸಿನಿಮಾಗೆ ಮಾಡಿದ್ವಿ ನಿಮ್ಗೆ ಪೋಸ್ಟ್ ಮಾಡಿದ್ವಿ? ಇಲ್ಲಮ್ಮ, ನಾನು ಯಾವುದು ಇಲ್ಲಿವರೆಗೂ ಮಧ್ಯಕ್ಕೆ ಬಂದೇ ಇಲ್ಲ, ಯಾವ ಸಿನಿಮಾಗೂ ಹಾಕಿ ಅಂತ ಏನಿಲ್ಲ, ನಡೀತಾ ಇರೋ ಸರ್.
ಟ್ರೆಂಡಿಂಗ್ ಅಲ್ಲಿ ಬಂದಿರೋದು ಅಲ್ವಾ? ಎಷ್ಟು ಜನ ನೋಡಿಲ್ಲ ಟ್ರೆಂಡಿಂಗ್ ಅಲ್ಲಿ ಬಂದಿರೋದು, ಅಷ್ಟು ಬುಕಿಂಗ್ ಆಗಿದೆ, ಅಷ್ಟು ಸಾಲ ಅಲ್ವಾ ಇವ್ರಿಗೆ?
ಹಲೋ, ಏ ಇದ್ರಲ್ಲಿ ಸ್ಪೀಕರ್ ಇದೆಯಾ?
ಅದೇ ಆರೆಂಜ್.
ಹಾ?
ಹ್ಞೂ ಅಣ್ಣ.
ಹಲೋ.
ಇಷ್ಟು ವರ್ಷ ಕಷ್ಟಪಟ್ಟು, ಇಪ್ಪತ್ಮೂರು ವರ್ಷ ಕಷ್ಟಪಟ್ಟು ನಾವು ಅದು ಫ್ಯಾಮಿಲಿ ಬರ್ತಿದ್ದಾರೆ, ಆಡಿಯನ್ಸ್ ಬರ್ತಿದ್ದಾರೆ, ಎಲ್ಲ ಬುಕಿಂಗ್ ಟೈಮಲ್ಲಿ ಎಲ್ಲ ಎತ್ಬಿಟ್ರೆ.
ನಮ್ದು ಸಿಂಗಲ್ ನನಗೆ ಮಾಲೆ ಪ್ರಾಬ್ಲಮ್ ಮಾಡ್ಬೋದು.
ಹಲೋ.
ಸರ್, ಇಲ್ಲಿ ನೋಡಿ ಸರ್, ಟ್ರೆಂಡಿಂಗ್.
ಬರ.
ಯಾವಾಗ ನೈನ್ ಪಾಯಿಂಟ್ ಒನ್ ಮಾದೇವಾದ. ಇನ್ನೊಂದು ಇದೆ, ಫೈವ್ ಪಾಯಿಂಟ್ ಟೂ ಟೂ ಎಲ್ಲ ಬಂದಿರೋದು. ಟ್ರೆಂಡಿಂಗ್ ಅಲ್ಲಿ ಬಂದಾಗ ಇಷ್ಟು ಬುಕಿಂಗ್ ಆಗ್ತಿದೆ ಅಂದ್ರೆ ಟ್ವೆಂಟಿ ಫೋರ್ ಅವರ್ ಇಪ್ಪತ್ನಾಲ್ಕು ಅವರ್ ಅಲ್ಲಿ ಅಷ್ಟು ಟ್ರೆಂಡಿಂಗ್ ಬಂದಿದೆ ಅಂದಾಗ ಇಮಿಡಿಯೇಟ್ ತೆಗೆದ್ರೆ ಅವ್ರು ಹಾಕಿರೋ ಹಿಂದಿನೂ ಬಂದಿಲ್ಲ ಅಲ್ಲಿ ಟ್ರೆಂಡಿಂಗು. ಎರಡನೇ ವಾರ ಹಾಕವ್ರೆ. ಏಳು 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 ಶೋ ಕೊಟ್ಟವ್ರಣ್ಣ ಹಿಂದಿಗೆ. ಯಾರು ಮಾಡ್ತಿರೋದು? ನೀವು ಮಾಡ್ತಿದ್ದೀರಾ? ಹಾಂ, ನೋಡಿ.
ಚೂರು ಮಜಾ.
ಅಧ್ಯಕ್ಷರು ಮಾತಾಡ್ತಾರೆ, ಇರೋ ಒಂದು ನಿಮಿಷ ಹಂಗೆ.
We are mall ನೋಡಿ, already sold out.
Hello.
ಹಾ?
We ಆರ್ದು ಸೋಲ್ಡ್ ಔಟ್ ಆಗೋಗಿದೆ.
ಹಲೋ ಜ್ಯೋತಿ, ಈಗ ನಾನು ಹೇಳೋದಕ್ಕೆ ಅಂತ ಅರ್ಥ ಮಾಡ್ಕೊಳ್ಳಮ್ಮ. ಆಮೇಲೆ ನೀನು ಕೇಳು, ಸ್ವಲ್ಪ ಸೋರ್ಸು ರೈಸ್ ಮಾಡು. ಅವ್ರು ಏನು ಟೈಮ್ ಕೇಳ್ತಾರೋ ಕೆಲವರಲ್ಲಿ ಚೇಂಜ್ ಮಾಡು. ಮಾಡ್ದಿರೋದನ್ನು ಚೆನ್ನಾಗಿದ್ದರೆ ನಾವು ತೆಗೆದ್ಬಿಟ್ಟು ಮಾಡಿ ಅಂತ ಕೇಳ್ತಾ ಇಲ್ಲ ನಿಮಗೆ. ಒಬ್ಲೈಸ್ ಮಾಡಿಕೊಂಡು ಅನುಸರಣೆ ಮಾಡಿ ಮಾಡೋದಾದರೆ ಮಾಡು, ಇಲ್ಲ ನಿಮ್ಮ ನಿಮ್ಮ ಇಷ್ಟಪ್ಪ. ನಾವು ಏನು ಬೇಕೋ ಅಷ್ಟು ಬೇಕಾದ್ರೆ ನಿಮಗೆ. ಹಾಂ ಹಾಂ ಹೌದು, ಹಾಂ. ಹೂನಮ್ಮ, ನಿಂದು ಗೊತ್ತಿದ್ದೆ, ನಾನು ಮಾತಾಡ್ತಾ ಇದ್ದೀನಿ. ನಿನ್ನ ಪೊಸಿಷನ್ ಏನು, ನೀನೇನಂತ ನಮ್ಗೆ. ಹಾಂ ಹಾಂ ಹೌದು. ಹಾಂ ಹಾಂ.
ಒಂದ್ ಸ್ವಲ್ಪ ಕ್ಲಿಯರ್ ಬಂದಿದೆ.
ಈಗಮ್ಮ, ನಾನು ಹೇಳೋದು ಅಲ್ಲಲ್ಲ, ಒಂದು ಮಾಲಲ್ಲಿ ಏನೋ ಬರ್ಬೋದು, ಎಲ್ಲ ಮಾಲ್ಗೆ ಅವ್ರ ಜನ ಬರೋಕ್ಕಾಗತ್ತೆ sir?
we are mall ಬಿಡಿ sir, Orion mall, Orion mall fast filling ಆಗ್ತಾ ಇದೆ ಸರ್.
ಅಲ್ಲ ಸರ್, ಎಲ್ಲ ಮಾಲ್ಗೆ ಆ ಥರ ಜನ ತುಂಬೋಕ್ಕಾಗತ್ತ ಅವರು?
ಓರಿಯನ್ ನೋಡಿ ಸರ್, ಲೈವ್ ಇದೆ ಸರ್. ಆಯ್ತು, ಓರಿಯನ್ ಅಲ್ಲಿ ನಾ ತುಂಬ ಅವತ್ತು ತುಂಬಿಸ್ತಾ ಇದ್ರು ಬಿಡಿ ಸರ್.
ಹಾಂ,
ಇದು ನೋಡಿ ಸರ್, ಲೈವ್ ಆಗಿ ನೋಡಿ ಎಲ್ಲ.
ಚೇಂಜಸ್ ಮಾಡಿ ಕೆಲವು ಶೋಗಳಲ್ಲಿ ಎಕ್ಸ್ಟೆನ್ಷನ್ ಮಾಡಿ ಮಾಡಿಕೊಡಿ. ನಮ್ಮ ನಮ್ಮದಲ್ಲಿ ನಾವು ಎಲ್ಲರಿಗೂ ನಾವೇನು ನಿಮಗೆ ಇದು ಮಾಡೋಕೆ ಬರೋಲ್ಲ, ಪಾಠ ಮಾಡೋಕೆ ಬರೋದೇ ಇಲ್ಲ. ಕೆ ಯಾವ್ದಾರ ಇಂಥ ಇಂಥ ಸಿಚುವೇಶನಲ್ಲಿ ಬರ್ತೀವಿ. ಹಾಂ, ಮಾಡಿ ಮಾಡಿ ಅದನ್ನೇ ಮಾಡಿ ಅಂತ ಹೇಳಿ. ಹಾಂ ಹಾಂ ಯಾರು ಅದು ಫೋರ್ ಓ ಕ್ಲಾಕ್ ಅವರು ಕೊಡಿ ಅಂತ ಇದ್ದಾರಲ್ಲ. ಹಾಂ, ಹಾಂ, ಎಲ್ಲಿ ಬೇಕಾದ್ರೆ ಕೊಟ್ಟಿಲ್ವೋ ಅಲ್ಲೆಲ್ಲ ಮಾಡಿಕೊಡಿ, ಒಂದೊಂದು ಶೋ ಎಕ್ಸ್ಟ್ರಾ ಮಾಡಿಕೊಡಿ.
ಯಾಕ್ರಪ್ಪ ಈ ಕಟ್ಕೊಳುತ್ತೆ ಕ್ಯಾಮ್ರಾ?
ಕನ್ನಡ ಸೆಂಟರ್ಸ್ ಅಲ್ಲಿ ಮೇಜರ್ ಇರೋದು ಇವರು, ಅದಕ್ಕೆ ಹೇಳ್ತಾ ಇದ್ದಾರೆ ಒಂದೊಂದು ಶೋ.
ಹ್ಞೂ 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 ಹ್ಞೂ
ನಾಲ್ಕಿತ್ತು, ಅದು ಮೂರು ಮಾಡೋರು.
ಹ್ಞೂ
ಕಡಿಮೆನೇ ಆಗಿದೆ ಇನ್ನೂ. ಫಸ್ಟ್ ಐದಿತ್ತು.
ಇಲ್ಲ, ಲಾಸ್ಟ್ ವೀಕ್ ಇತ್ತು ತಾನೆ?
ಸರ್, ಸಿನಿಮಾ ಇಲ್ಲಾಂದರೆ ಎಲ್ಲ ಹತ್ತು ಸೋನು ಹಾಕ್ತೀವಿ. ಈಗ ನಮ್ಮ ಮಾಲಲ್ಲಿ ಎಷ್ಟು ಸ್ಕ್ರೀನ್ ಇರ್ತದೆ ಅಷ್ಟು ಹಾಕ್ತೀವಿ. ಸಿನಿಮಾ ಹೋಗ್ತಾ ಇದ್ರೆ ಅದು ಅದು ನಡೀಕೊಂಡು ಬರ್ತಾ ಇರೋದು.
ಓರಿಯನ್ ಹತ್ತು ಹತ್ತು ಹದಿನೈದು ಬುಕ್ಕಿಂಗ್ ಅಂದ್ರಲ್ಲ ನೋಡಿ, ಮೂವತ್ತೈದು ಬುಕ್ಕಿಂಗ್ ಇವಾಗ ಬೆಳಗ್ಗೆ ಆಗಿರೋದು.
ಹಾಂ
ಓರಿಯನ್ ಆಗಿರೋ ಬುಕ್ಕಿಂಗ್ಸ್ ಇನ್ನೂ ಆಗ್ತಾ ಇದೆ, ಸಂಜೆಗೆ ಅಷ್ಟೊತ್ತಿಗೆ ಆಗೋಗುತ್ತೆ.
ಹಾಂ.
ನಾಲ್ಕು ಗಂಟೆ ಸೊ ಟೈಮ್ ಇರೋದು, ಇನ್ನೂ ಇಷ್ಟು ಮಧ್ಯಾಹ್ನ ಎಲ್ಲ
ಹಾ,
ಈಗ ನನಗೆ
ಬರ್ತಾರೆ.
ಅವ್ರು ಏನೇನೋ ಮಾತಾಡ್ತಾರೆ
ಅನಿಸ್ಮಟ್ಟಿಗೆ ಜೊತೆ ಇರೋದ್ರಲ್ಲಿ ಬೆಟ್ರು. ನೀವು ಸ್ವಲ್ಪ ಇಷ್ಟಲ್ಲೇ ಇದನ್ನು ಒಂದಷ್ಟು ಎಕ್ಸ್ಟೆನ್ಷನ್ ಮಾಡಿ, ಒಂದೊಂದು ಶೋ ಎಕ್ಸ್ಟ್ರಾ ಮಾಡಿ, ಟೈಮಿಂಗ್ಸು ಮಾಡಿಕೊಟ್ಬಿಡಮ್ಮ.
ಅಷ್ಟೇ ಕೇಳೋದು.
ಸುಮ್ಮನೆ ಯಾಕೆ ಗಲಾಟೆ ಗಲಾಟೆ
ಸರ್.
ಸರ್? ಅವ್ರು ಕೇಳೋದು ಮಾತ್ರ ಅಷ್ಟೇ.
ಒಂದ್ ವರ್ಷ ಇನ್ಕ್ರೀಸ್ ಮಾಡಕ್ ಹೇಳಿ ಅಷ್ಟೇ ಅವ್ರಿಗೆ, ಒಂದ್ ವರ್ಷ ಇನ್ಕ್ರೀಸ್ ಮಾಡಕ್ ಹೇಳಿ.
ಒಂದೊಂದು ಶೋ ಎಕ್ಸ್ಟ್ರಾ ಮಾಡಿ ಹೋಗಿ, ಶೋ ಯಾವುದು ಮಾಡಬೇಡ, ಚೇಂಜ್ ಮಾಡಬೇಡ.
ಏ, ಇದು ಯಾವ ಹಾಕಲ್ಲ.
ಏಯ್, ಬಾಗ್ಲ ಕಾಣಿಸ್ತಿಲ್ಲ.
ಹಾಂ
ಈಗೇನು ಕೆಲಸ?
ಹ್ಞೂ
ಬಾಗ್ಲಾಕಿ ಹಾಕಿ ಬಾಗ್ಲ.
ಬೇಡ ಬೇಡ ಬೇಡ.
ಹ್ಞೂ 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 ಸರ್, ಈಗ ಇಂಪಾರ್ಟೆಂಟ್ ಸರ್,
ರಿಲೀಸ್ ವೀಕು ಮಂತ್ರಿ ಮಾಲ್ ಬೆಳಗ್ಗೆ ಕೊಟ್ಟವ್ರು ಸರ್.
ನವೀನ
ಇಂಪಾರ್ಟೆಂಟ್ ಎಲ್ಲೆಲ್ಲಿ ಬೇಕೋ ಅಲ್ಲಿ ಬರ್ಕೊಡಿ ನಿಮಗೆ.
ಆದ್ರೆ ಬೇರೆ ಫಿಲಿಮ್ಸ್ ಎಲ್ಲ ಫುಲ್ ಆಗಿ ನಡೀತಾ ಇದೆ, ಹೌಸ್ಫುಲ್ ಆಗಿ ಅಲ್ವಾ?
ಅಣ್ಣ, ಈಗ ಇಷ್ಟು ಡಿಗ್ರೇಡ್ ಆಗಿ ಮಾತಾಡ್ತಾರಲ್ಲ, ಆಗಿಲ್ಲ ಅದು ಇದು ಅಂತಾರಲ್ಲ, ಅಲ್ಲೊಂದು ಹಿಂದಿ ಸಿನಿಮಾ ಅವರೇ ಮಾಡೋರಲ್ಲ ಅಣ್ಣ, ಏಳು ಶೋ ಕೊಟ್ಟಾರಲ್ಲ, ಏನ್ ಬರ್ತಿದೆ ಅಣ್ಣ ಅಲ್ಲಿ? ಏಳು ಶೋ ಕೊಡೋಕೆ ಏನ್ ಬರ್ತಿದೆ ಅಲ್ಲಿ?
ಸರ್, ನಾನೇ ನಾನೇ ಕೇಳ್ದೆ, ಯಾರು
ಡಿಸ್ಕ್ಲೋಸ್ ಮಾಡಲ್ಲ ಅಂತವ್ರೆ ಅದು.
ಈಗ ಇಷ್ಟು ಇಷ್ಟು ಸುಮ್ನೆ ನಮ್ಗೆ ಹೇಳ್ತಾರೆ ಹಂಗಾರೆ ನಾವು ಹೋಗಿ ನೋಡಲ್ವಾ?
ಹೋಗ್ತಾ ಇಲ್ವಲ್ಲ ಅಂತೇಳಿ.
ಅವ್ರು ಹೇಳ್ತಿರೋದು ಏನು ಅಂದ್ರೆ ಒಂದ್ ಲಕ್ಷದ ಅರವತ್ ಸಾವಿರ ರೂಪಾಯಿ ಬಂದಿದೆ ಜಿ ಟಿ ಮಾಲ್ ಅಲ್ಲಿ, ಎರಡೇ ಎರಡು ಶೋ ಬಂದಿರೋದು ಒಂದ್ ವಾರಕ್ಕೆ. ಲಕ್ಷದ ಅರವತ್ ಬಂದಿದ್ರೆ ಅಷ್ಟ್ರಲ್ಲಿ ನಾನು ಓಡ್ಸಕ್ಕಾಗಲ್ಲ ಇನ್ನೊಂದ್ ಶೋ ಅಂತಾರೆ. ಹಂಗಾರೆ ಒಂದ್ ಲಕ್ಷದ ಅರವತ್ ಸಾವಿರ ರೂಪಾಯಿ ದುಡ್ಡು ಅಲ್ವಾ? ಕಮ್ಮಿನಾ ಅದು?
ಸಿಕ್ಸ್ ಮಂತ್ಸ್ ಅಲ್ಲಿ ಅದೇ ಹೈಯೆಸ್ಟ್ ಅಮೌಂಟ್. ಸಿಕ್ಸ್ ಮಂತ್ಸ್ ಅಲ್ಲಿ ಅದೇ ಹೈಯೆಸ್ಟ್.
ಹೈಯೆಸ್ಟ್.
ಒಳ್ಳೆ ಪ್ರೈಮ್ ಟೈಮ್ದೆಲ್ಲ ತೆಗೆದು ಬಿಡೋದು, ಯಾವ್ದೋ ಶೋ ಕೊಡೋದು. ಈಗ ಕೇಳಿದ್ರೆ ಆ ಸಿನಿಮಾ ಚೆನ್ನಾಗಿದೆ, ಯಾವ ಹಿಂದಿ ಸಿನಿಮಾ ಚೆನ್ನಾಗಿದೆ ಸರ್?
ಈಗ ಕೆಲವು ಮಾತ್ರ ಚೇಂಜ್ ಮಾಡ್ಕೊಡಿ ನನಗೆ.
ರೆಸ್ಪೆಕ್ಟ್ ಇಲ್ಲ ಅಣ್ಣ.
ಆಮೇಲೆ ಇನ್ನೊಂದು ಏನಾಗಿದೆ,
ಬಲವಂತವಾಗಿ ಕೇಳ್ತಿಲ್ಲ, ರಿಕ್ವೆಸ್ಟ್ ಮಾಡ್ತಿದ್ದೀವಿ.
ಅದನ್ನೇ ನಾವು ಮಾಡ್ತೇವೆ.
ನಾವು ರಿಕ್ವೆಸ್ಟ್ ಮಾಡಿದ್ವಿ, ನೆನ್ನೆ ನಾನು ಮಾತಾಡಿದೆ, ರಿಕ್ವೆಸ್ಟ್ ಮಾಡಿದೆ.
ಅವ್ರು ಯಾವ ರೀತಿಯಲ್ಲಿ ಬೇಕಾದ್ರೂ ನಿಮ್ಮ ಎದುರಿಗೆ ನಾನೇನು ಮಾತಾಡಿದೆ ಅಲ್ವಾ?
ಹೌದು, ಈಗ ನಾವು ಏನ್ ಗಲಾಟೆ ಮಾಡಕ್ ಬಂದಿಲ್ಲ ಅಣ್ಣ.
ಕನ್ನಡ ಅಂತ ಒಪ್ಲೈಸ್ ಮಾಡಿ ನೀನು.
ಇಷ್ಟು ವರ್ಷ ಹೌದು.
ಮಂತ್ರಿ ಮಲ್ಲ ಓರಿಯಾನು.
ಅಣ್ಣ, ನನ್ಗೆ ಏನ್ ಗೊತ್ತಾ, ನನ್ ಒಂದೇ ಒಂದ್ ಕೇಳ್ತೀನಿ ಅಣ್ಣ, ಅಲ್ಲಿ ಹಿಂದಿ ನಡೀತಿದೆ ಅಣ್ಣ, ಏನ್ ಬರ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ
ಬಿಡು, ಅದನ್ನ ಇದು ಮಾಡು.
ಗೊತ್ತಿದೆ.
ಅಲ್ವಾ? ಹಿಂದಿಗೆ ಎರಡನೇ ವಾರನು ನೀವು ಅಷ್ಟು ಪ್ರಾಮುಖ್ಯತೆ ಕೊಟ್ಬಿಟ್ಟು ಕನ್ನಡಕ್ಕೆ ಏನಕ್ಕೆ ಹಿಂಗ್ ಮಾಡ್ತಿದ್ದೀರಾ? ಹಿಂದಿದ್ ಯಾರು ಮಾತಾಡ್ತಿದ್ದಾರೆ ಹಂಗಾದ್ರೆ?
ಗುಲ್ಬರ್ಗ ಮಿರೇಜ್.
ಏಳು ಶೋ ಏನಕ್ಕೆ ಕೊಟ್ಟಿದ್ದೀರಾ?
ಗುಲ್ಬರ್ಗ.
ಹಂಗಾದ್ರೆ ಅಲ್ಲಿ ಐವತ್ತು ಕೋಟಿ ಆಗ್ತಿದ್ಯಾ ನಿಮ್ಗೆ?
ಏನಿಲ್ಲ.
ಏನಾಗ್ತಿಲ್ಲ ಅಲ್ವಾ? ಎಷ್ಟಾಗ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿ. ಅಪ್ಪ, ನೀವು ನೋಡಿದಾಗ ಎಷ್ಟು ಜನ ಇದ್ರು ಆ ಹಿಂದಿ ಸಿನಿಮಾದು? ಹಾ, ಹಂಗಾದ್ರೆ ನಮ್ದು ನಲ್ವತ್ತೈದು ಜನ ಐವತ್ತು ಜನ ಜನ ಅಲ್ವಂತೆ, ಅವ್ರಿಗೆ ಐದಾರು ಜನ ದೊಡ್ಡದಂತೆ. ಎರಡನೇ ಶೋ ಇದು ಎರಡನೇ ವಾರ ಏಳು ಶೋ ಎಂಟು ಶೋ ಕೊಟ್ಟವ್ರೆ.
ಅದು ನಲ್ವತ್ತೈದು ಐವತ್ತು ಬೆಳಿಗ್ಗೆ ಬಂದಿರೋದು ನಮ್ದಕ್ಕೆ, ಅವ್ರದ್ದು ಸಂಜೆ ಬಂದಿರೋದು ಒಂದ್ ಹತ್ತು ಹತ್ತು ಜನ ಅಷ್ಟೇ. ಕಂಪೇರಿಟಿವ್ಲಿ ನಾವೇ ಮೇಲಿದೀವಿ ತಾನೆ.
ಅಣ್ಣ, ಸ್ವಲ್ಪ ಸ್ಟ್ರಾಂಗ್ ಆಗಿ ಹೇಳ್ರಣ್ಣ.
ಚೆನ್ನಾಗಿದ್ರೆ ನಾವೇ ಇನ್ಕ್ರೀಸ್ ಮಾಡ್ತೀವಿ ಅಂದಲ್ಲ ಅಣ್ಣ, ಚೆನ್ನಾಗಿಲ್ಲ ಅಂದ್ರೆ ನಾವೇ ಡಿಕ್ರೀಸ್ ಮಾಡ್ತೀವಿ ಅಂತ ಅವರೇ ತಾನೇ ಹೇಳಿದ್ರು. ಹಂಗಾದ್ರೆ ಆ ಕಡೆ ಹಿಂದಿಯಲ್ಲಿ ಸೂಪರ್ ಆಗಿ ಓಡ್ತಿದ್ಯಾ, ಏಳು ಶೋ ಏನಕ್ಕೆ ಕೊಟ್ಟವ್ರೆ?
ಒಂದು ಶೋ ಇನ್ಕ್ರೀಸ್.
ಓಪನ್ ಮಾಡಿ ನೋಡಿ, ಒರೇನ್ ಮಾಲ್ ಏಳು ಶೋ ಇದೆ, ಜಿ ಟಿ ಮಾಲ್ ನಾಲ್ಕು ಶೋ ಇದೆ, ಎಲ್ಲ ಪ್ರೈಮ್ ಟೈಮ್ ಕೊಟ್ಟವ್ರೆ.
ಗುಲ್ಬರ್ಗ ಗುಲ್ಬರ್ಗ.
ಮಿರಾಜ್ ಮಿರಾಜ್.
ಚೆನ್ನಾಗಿಲ್ಲ ಅಂದ್ರೆ ನಾನು ತೆಗಿತೀನಿ ಅಂದ್ರೆ ಅದು ತೆಗೀರಿ.
ಅದು ಒಂದು ಶೋ ಇದೆ.
ಹ್ಞೂ ಸರ್.
ನಮಗ್ ಮಾತ್ರ ಅವ್ರಿಗೆ ಮಾತ್ರ ನ್ಯಾಯ ಮಾತಾಡ್ತಾರೆ.
ಅವ್ನು ಏನೇನು ಹೋಗ್ತಾ ಇದ್ದ ಅವನು ಇದರಲ್ಲಿ ಹಿಂದಿ ಏನು ರೇಂಜ್ ಹೋಗ್ತಾ ಇದ್ದ ತರ್ಸ್ಕೊಳ್ಳ ತರ್ಸ್ಕೊಳ್ಳ.
ಲೈಟ್ ಹಾಕ್ರಿ, ಇಲ್ಲ ಅಂದ್ರೆ ಆಫ್.
ಪಟ್ ಅಂತ.
ಇದು ಬರೀ ಮೂರ್ ವರ್ಷ ಅಲ್ಲ, ಇಪ್ಪತ್ತ್ ಮೂರು ವರ್ಷದಿಂದ ಇಲ್ಲೇ ಇದ್ದೀನಿ, ಇಲ್ಲೇ ಕಷ್ಟ ಪಡ್ತಾ ಇದ್ದೀನಿ.
ಅವ್ರಿಗೆ ಅಷ್ಟೇ ಕಷ್ಟ ಆಗ್ತಾ ಇದೆ, ಚೆನ್ನಾಗಿ ಹೋಗ್ತಾ
ಕನ್ನಡ ಸಿನಿಮಾ ಮಾಡ್ಬೇಕು, ಕನ್ನಡ ನಮ್ ಕನ್ನಡ ಇಲ್ಲೇ ಇರ್ಬೇಕು, ಇಲ್ಲೇ ಮಾಡ್ಬೇಕು ಅಂತ ಇದ್ದೀನಿ. ಇಲ್ಲಿ ಇಷ್ಟು ವರ್ಷ ಬಿಟ್ಟು ನನ್ಗೆ ಈ- ಈ ರೇಂಜ್ ಒಂದು ರೆಸ್ಪಾನ್ಸ್, ಸೋಲೋ ಹೀರೋ ಆಗಿ ನನ್ಗೆ ಈ ಈ- ಈ ಒಂದು ರೆಸ್ಪಾನ್ಸ್ ಸಿಕ್ಕಿದೆ. ಹೋಗಿದ್ ಕಡೆ ಎಲ್ಲ ನಿನ್ನೆ ಅಲ್ಲಿ ಎಷ್ಟೋ ಜನ ನೋಡಿದ್ದಾರೆ, ನಿಲ್ಸಿದ್ರೆ ಓಡ್ ಬಂದು ಯಾರೋ ಎಲ್ಲೋ ಹೋಟ್ಲಿಂದ ಓಡ್ ಬಂದು ದೊಡ್ಡವರೆಲ್ಲ ಬಂದ್ಬಿಟ್ಟು ಇಂಥ ಸಿನಿಮಾ ಮಾಡು ಸೂಪರ್ ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಹೋದ್ರು, ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಹೋಗಿದ್ವಿ, ಎಲ್ಲ ಫ್ಯಾಮಿಲಿ ಹೋಗಿದ್ವಿ.
ಚೆನ್ನಾಗಿದೆ ಸರ್, ನಾನು ನೋಡಿದ್ದೀನಿ, ಕೇಳಿ ಹೇಳಿದ್ದೀನಿ.
ಹೌದೌದು.
ಇದು ಚೆನ್ನಾಗಿದೆ, ಜನ ಬರಕ್ ಮುಂಚೆ ಎತ್ಬಿಟ್ರೆ.
ಥಿಯೇಟರ್ ಅಲ್ಲಿ ಅಯ್ಯೋ ಜನಗಳು ನೋಡ್ಬೇಕಿತ್ತು ನೀವು. ಅವ್ರ ಓನರ್ ಅಂತೂ ಸಖತ್ ಖುಷಿ ಆಗ್ಬಿಟ್ರು. ಹೋದ್ರೆ ಸನ್ಮಾನ ಎಲ್ಲ ಮಾಡ್ತಿದಾರೆ ಅಂದ್ರೆ ಇಷ್ಟು ಕಾಟೇರ ಆದ್ಮೇಲೆ ಈ ತರ ಇಲ್ವೇ ಇಲ್ಲ. ಅವ್ರು ಹೇಳ್ತಿರೋದು ಅದು.
ತ್ರೀ ಮಂತ್ಸ್ ಲಾಕ್ ಮಾಡಿದ್ರ ಅಂತಣ.
ಮುಚ್ಚಿದ್ರು ಥಿಯೇಟರ್.
ಕೊಳ್ಳೇಗಾಲದಲ್ಲಿ ತ್ರೀ ಮಂತ್ಸ್ ಮುಚ್ಚಿದ್ರಂತೆ. ನಮ್ ಸಿನಿಮಾ ಹಾಕಿದ ಮೇಲೆ ಓಪನ್ ಮಾಡಿದ್ದಾರೆ. ಅವ್ರು ಓಪನ್ ಮಾಡಿರೋದು ತುಂಬಾ ಜನ ಗೊತ್ತಿಲ್ಲ. ಶುಕ್ರವಾರ ಬರ್ಲಿಲ್ವಂತೆ ಜನ, ಶನಿವಾರ ಒಂದ್ ಸ್ವಲ್ಪ ಜನ ಬಂದ್ರಂತೆ, ಭಾನುವಾರ ಫುಲ್ ಆಗಿರೋದು. ಏನಕ್ಕೆ ಅಂದ್ರೆ ಮೊ- ಮತ್ತೆ ಓಪನ್ ಮಾಡಿದ್ದಾರೆ ಥಿಯೇಟ್ರು. ಕರೆದು ಸನ್ಮಾನ ಮಾಡಿ, ಅವ್ರು ದೊಡ್ಡವರು ಸನ್ಮಾನ ಮಾಡಿ, ನಿನ್ನೆ ಫೋಟೋಸ್ ವಿಡಿಯೋಸ್ ಎಲ್ಲ ಇದೆ.
ನಾಗೇಂದ್ರ.
ಸರ್, ನಿಮ್ಮಿಂದ ಈ ನಿಮ್ ಸಿನಿಮಾಯಿಂದ ಇದು ಓಡ್ತಿದೆ ಥಿಯೇಟರ್ ಅಂತಾರೆ.
ಸರ್, ಆಮೇಲೆ ಈ ಸಿನಿಮಾ ಬಂದು ಮೌಟ್ ಅಲ್ಲಿ ಹೋಗ್ತಾ ಇರೋದು ಸರ್, ಒಬ್ರಿಂದ ಒಬ್ರಿಗೆ ಹೋಗಿ ಹೋಗಿ ಹೋಗ್ತಾ ಇರೋದು. ಅವರು ವೆಯ್ಟ್ ಮಾಡ್ಬೇಕು, ಟೈಮ್ ಕೊಡ್ಬೇಕು ಸರ್ ಅದು. ಆಮೇಲೆ
ಅಲ್ಲ ಅವ್ರಿಗೆ ಹಂಗಾದ್ರೆ ಹಿಂದಿ ಹಂಗೆ ಮ- ತುಂಬಾ ಇದಾರೆ.
ಏನಿಲ್ಲ.
ಹೆಸರು ಮಾತ್ರ ಹೌಸ್ಫುಲ್ ಅಂತ ಅಲ್ಲಿ ಅಲ್ಲೋಗಿ ನೋಡಿ, ಮೂ- ಮೂ- ಮೂರ್ ಜನ ನಾಲ್ಕು ಜನ ಕೂತವ್ರೆ. ನಮ್ಗೆ ಹೇಳ್ತಾರೆ ಐದ್ ಜನಕ್ಕಿಂತ ಕಮ್ಮಿ ಇದ್ರೆ ನಾವು ಬಿಡಲ್ಲ ಅಂತಾರೆ. ಅಲ್ಲಿ ನೋಡಿದ್ರೆ ಐದು ಬ- ಮ- ಐದು ಹತ್ತು ಜನ ಹೊರಗಡೆ ಬರ್ತಾರೆ. ನಾನೇ ನಿಂತ್ಕೊಂಡು ನೋಡಿದ್ದೀನಿ.
ನಾವು ನೋಡಿದ್ವಿ ಬಿಡಿ, ತ್ರೀ ಡೇಸ್ ಒಂದು ರೇಂಜ್ ಇತ್ತು ಸರ್.
ಸೆಕೆಂಡ್ ವೀಕ್ ಜಾಸ್ತಿ ಮಾಡೋದು
ಏನೇ ಇಲ್ಲ.
ಏನು ಇಲ್ಲ.
ಅಣ್ಣ, ಸೆಕೆಂಡ್ ವೀಕ್ ಜಾಸ್ತಿ ಮಾಡೋದಲ್ಲ ಹೆಂಗೆ?
ಸರ್, ಈಗ ಹೌಸ್ಫುಲ್, ಈಗ ನಿಮ್ ಶೋಗಳು ಸಿಗ್ತಿಲ್ಲ ಸರ್. ಏನ್ ಸರ್ ಪರಿಸ್ಥಿತಿ? ನಾವ್ ಯೋಚನೆ ಮಾಡ್ಬೇಕು ಸರ್. ಇವತ್ತು ನಾವ್ ಕರ್ನಾಟಕದಲ್ಲಿ ಇದ್ದವ್ರು ನಾವೇ ಕನ್ನಡ ಫಿಲ್ಮ್ ಕೇಳ್ತಾ ಇದೀವಿ ಅಂದ್ರೆ ಏನ್ ಸರ್ ಇದು?
ನಾವು ನಮ್ಮ ಮೂವಿಗಳನ್ನ ಓಡಿಸೋದಕ್ಕೆ ನಮ್ ಪ್ರೈಮ್ ಟೌನ್ ಅಂತ ಭಿಕ್ಷೆ ಬೇಡೋ ಸ್ಥಿತಿಗೆ ಬಂದ್ಬಿಟ್ಟಿದೆ.
ಎಂತ ದುರಂತ ಸರ್ ಇದು?
ನಿಜ, ನಾವು ಭಿಕ್ಷೆ ಬಿಡ್ತಾ ಇದೀವಿ ಇವತ್ತು.
ಸರ್, ಒಂದೊಂದು ಮಾಲಲ್ಲಿ ಹಿಂದಿ ಸಿನಿಮಾಗೆ ಏಳರಿಂದ ಎಂಟು ಶೋ ಇದೆ, ಕನ್ನಡ ಸಿನಿಮಾಗೆ ಒಂದಿದೆ. ಹಿಂದಿ ಅವರು ಏಳರಿಂದ ಎಂಟು ಶೋ ಕಡ ಕಾನ್ಫಿಡೆಂಟ್, ಕನ್ನಡ ಮೇಲೆ ಹಾಕಿಲ್ಲ ಅವ್ರಿಗೆ.
ಆಮೇಲೆ ಚೇಂಬರ್ ಮೇಲೆ ಭಯ ಇಲ್ಲ ಸರ್ ಅವ್ರಿಗೆ.
ಎಂಟರಿಂದ ಒಂಬತ್ತು ಶೋ ಇದೆ ಒಂದೊಂದು ಮಾಲಲ್ಲೂ ಕೂಡ.
ಸೀರಿಯಸ್ನೆಸ್ ತಗೊಂತಾ ಇಲ್ಲ ಅವರು.
ಇಲ್ಲಿ ನೋಡಿ, ನಿನ್ನೆ ಸರ್ಪ್ರೈಸ್ ಆಗಿ ಹೋಗಿದ್ದು, ಸರ್ಪ್ರೈಸ್ ವಿಸಿಟ್ ಹೋಗಿದ್ದು ನಿನ್ನೆ. ನೂರಲ್ಲಿ ತೊಂಬತ್ತು ತೊಂಬತ್ತು ಸೀಟ್ ಫುಲ್ ಆಗಿದೆ. ಇದು ಕಮ್ಮಿನಾ ಸರ್ ಅವ್ರಿಗೆ? ಇದು ಕಮ್ಮಿನಾ ಸರ್ ಅವ್ರಿಗೆ? ಮೈಸೂರು ಗರುಡ ಮಾಲ್ ಸರ್ಪ್ರೈಸ್ ಹೋಗಿದ್ದು ನಾನು. ಇದು ಕಮ್ಮಿನಾ ಸರ್ ಅವ್ರಿಗೆ?
ಸ್ಟಾಫ್ ಬಂದು ಕೇಳ್ತಿದ್ದಾರೆ, ಏನಕ್ಕೆ ಒಂದೇ ಒಂದ್ ಶೋ ಕೊಟ್ಟಿದ್ದಾರೆ?
ಎರಡು ಶೋ ಇತ್ತಲ್ಲ, ಒಂದ್ ಶೋ ತೆಗೆದು ಬಿಟ್ಟಿದ್ದೀರಾ ಯಾಕೆ ಅಂತ ನಮ್ಮನ್ನೇ ಕೇಳ್ತಿದ್ದಾರೆ.
ತುಂಬಾ ಡಿಮ್ಯಾಂಡ್ ಇದೆ ನಿಮ್ ಸಿನಿಮಾಗೆ ಅಂತ ಅವ್ರು ಕೇಳ್ತಾರೆ.
ಫೋನ್ ಮಾಡೋಕಿಲ್ಲ ಅವ್ನಿಗೆ.